ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಅವರು ಹೇಳಿದರು ಸೊ ನಾನು ಈ ಸೀರಿಯಲ್ ಮಾಡಲಿಕ್ಕೆ ಕಾರಣ ಫಸ್ಟು ನನಗೆ ವಿನಯ್ ಪ್ರಸಾದ್ ವಿನಯ್ ಪ್ರಸಾದ್ ವಿನಯ್ ಕೃಷ್ಣ ಸರ್ ಅವರು ಫೋನ್ ಮಾಡಿ ಸರ್ ಕನ್ನಡದಲ್ಲಿ ಒಂದು ಸೀರಿಯಲ್ ಇದೆ ಸರ್ ಮಾಡ್ತೀರನ್ನು ಹೇಳಿದರು ಅವರು ಸೊ ನಾನು ಹೇಳಿದೆ ನಾನು ಪ್ರೀತಮ್ ಅವರು ಡೈರೆಕ್ಟರ್ ಅದನ್ನು ಏನು ಗೊತ್ತಿಲ್ಲ ನನಗೆ ಸರ್ ನನಗೆ ಸ್ಟೋರಿ ಆಮೇಲೆ ನನ್ನ ಕ್ಯಾರೆಕ್ಟರ್ ಕೇಳಿದೆ ನಾನು ಹೇಳ್ತೇನೆ ಹೇಳಿದ್ರು ಅವ್ರು ಆಮೇಲೆ ಒಂದು ಆಫರ್ ಮೇಲೆ ಫೋನ್ ಮಾಡಿ ಈ ಥರ ಇರ್ತದೆ ಅಂತ ಹೇಳಿದರು ಸೊ ಯಾರು ಸರ್ ಇದು ಮಾಡಿದೆ ಅಂದರೆ ಸ್ಟಾರ್ ಸುವರ್ಣ ಹೇಳಿದರು ಸೊ ಅಫ್ಕೋರ್ಸ್ ಗುಡ್ ಪ್ರೊಡಕ್ಷನ್ ಕಂಪನಿ ಸೊ ಓಕೆ ಹೇಳಿದೆ ನಾನು ಆಮೇಲೆ ಪ್ರೀತಮ್ ಅವ್ರ ಹೆಸರು ಹೇಳಿದರು ಸೊ ಮೂಮೆಂಟ್ ಪ್ರೀತಮ್ ಅವ್ರ ಹೆಸರು ಹೇಳಿದರೆ ಇಮಿಡಿಯೇಟ್ಲಿ ನಾನು ಆ್ಯಕ್ಸೆಪ್ಟ್ ಮಾಡಿದ್ದೇನೆ ಯಾಕಂದರೆ ನಾನು ಆಲ್ರೆಡಿ ಪ್ರೀತಮ್ ಜೊತೆಯಲ್ಲಿ ನಾನು ಪಿಕ್ಚರ್ ಮಾಡಿದ್ದೇನೆ ಅದರಲ್ಲಿ ಅವ್ರ ವೇ ಆಫ್ ಡೈರೆಕ್ಷನ್ ಅವ್ರ ಬಿಹೇವಿಯರ್ ಕ್ಯಾರೆಕ್ಟರ್ ಇಬ್ಬರಿಗೆ ಅದು ಸೂಟ್ ಆಯಿತು ಸೊ ನನಗೆ ಗೊತ್ತು ಅವರು ಮೆಂಟಾಲಿಟಿ ಬೀ ಗೊತ್ತು ಸೊ ನಾನು ಓಕೆ ಕೇಳಿದೆ ಬಟ್ ಡೇಟ್ ಪ್ರಾಬ್ಲಮ್ ಇತ್ತು ಆಮೇಲೆ ಅವರು ಅಡ್ಜಸ್ಟ್ ಮಾಡಿದೆ ಆಮೇಲೆ ಬಂದೆ ನಾನು ಬಂದ ತಕ್ಷಣ ಸ್ಟೋರಿ ಇವತ್ತು ಆಕ್ಚುಲಿ ಹಿಂದಿ ಪಿಕ್ಚರ್ಸ್ ಫ್ಲಾಪ್ ಆಗಲಿಕ್ಕೆ ಆಮೇಲೆ ಸೌತ್ನಲ್ಲಿ ಪಿಕ್ಚರ್ಸ್ ಹಿಟ್ ಆಗಲಿಕ್ಕೆ ಮೇನ್ ರೀಸನ್ ಹಿಂದಿ ಪಿಕ್ಚರ್ಸ್ನಲ್ಲಿ ಫ್ಯಾಮಿಲಿ ಕನೆಕ್ಷನ್ಸ್ ಏನಿಲ್ಲ ಎಲ್ಲ ಮಾಫಿಯಾ ಗ್ಯಾಂಗ್ ವಾರ್ ಸೆಕ್ಸ್ ವೈಲೆನ್ಸ್ ಅದರಲ್ಲಿ ಹೋಗಿದರು ಸೊ ಅಲ್ಲಿರುವ ಆಡಿಯನ್ಸ್ ಯಾಕಂದ್ರೆ ನಾನು ಈಗ ನಾನು ನಾನೀಗ ಆ ಸೈಡ್ನಲ್ಲಿ ನಾನು ಶೂಟಿಂಗ್ ಇದೆ ನಾನು ಮರಾಠಿ ಮಾಡ್ತಾ ಇದ್ದಾನೆ ಪಿಕ್ಚರು ಆಮೇಲೆ ಉರಿಯಾ ಮಾಡ್ತಾ ಇದ್ದಾನೆ ಹಿಂದಿ ಒಂದು ಸೊ ಅದರಲ್ಲಿ ಹೋಗೋ ಸೌತ್ ಕಾ ಸೌತ್ ಕಾ ಅನ್ನೋ ಹೇಳ್ತಾರವ್ರು ನಾನು ಕೇಳಿದೆ ನಾನು ಯಾಕೆ ನಿಮಗೆ ಸೌತ್ ಪಿಕ್ಚರ್ನಲ್ಲಿ ಏನಿದೆ ನಮ್ಗೆ ಹಿಂದಿ ಪಿಕ್ಚರ್ಸ್ ಕಾಸ್ಟ್ಲಿ ಅಲ್ಲ ನಮ್ಮ ಸೌತ್ ಬಜೆಟ್ ಬಟ್ ಹಿಂದಿ ಅಷ್ಟು ಒಳ್ಳೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡ್ತಾನೆ ಸರ್ ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲ ಸರ್ ಮದರ್ ಫಾದರ್ ಸೆಂಟಿಮೆಂಟ್ ಇಲ್ಲ ಬ್ರದರ್ಸ್ ಸಿಸ್ಟರ್ ಸೆಂಟಿಮೆಂಟ್ ಇಲ್ಲ ಸೌತ್ ಪಿಕ್ಚರ್ನಲ್ಲಿ ತಮಿಳ್ ತೆಲುಗು ಕನ್ನಡ ಮಲೆ ನಮಗೆ ಭಾಷೆ ಗೊತ್ತಿಲ್ಲ ಬಟ್ ಡಬ್ಬಿಂಗ್ ಅದು ಬಂದ ಮೇಲೆ ಅದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಎಲ್ಲ ನಲ್ಲಿ ಫಾದರ್ ಮದರ್ ಕನೆಕ್ಷನು ಮಕ್ಕಳು ಕನೆಕ್ಷನ್ ಇದೆ ಸೊ ನಾವು ಅದಕ್ಕೆ ನಾವು ಸೌತ್ ಪಿಕ್ಚರ್ ಅಂದರೆ ಈಗ ನಮ್ಗೆ ತುಂಬ ಇಷ್ಟ ಇಲ್ಲ ಸೊ ಅದರ ಮೈಂಡಲ್ಲಿ ಇದೆ ಇವತ್ತು ನಾವು ಆರ್ಟಿಸ್ಟ್ ಹೇಳಿದ್ರವರು ಫಾರ್ಟಿ ಸೆವೆನ್ ಇಯರ್ಸ್ ಆಯಿತು ಪಿಕ್ಚರ್ನಲ್ಲಿ ಏಟ್ ಹಂಡ್ರೆಡ್ ಫಿಲಿಮ್ಸ್ ಕ್ರಾಸ್ ಮಾಡಿದ್ದೇನೆ ಲೆವೆನ್ ಲ್ಯಾಂಗ್ವೇಜಸ್ ಸೊ ದೇವರೆಲ್ಲ ಕೊಟ್ಟಿದ್ದಾರೆ ನಮ್ಮ ತಮ್ಮ ತಂದೆ ತಾಯಿ ಆಶೀರ್ವಾದದಲ್ಲಿ ನಮ್ಮ ಊರ ದೇವರ ದೈವದ ಆಶೀರ್ವಾದದಲ್ಲಿ ಎಲ್ಲ ಆಯ್ತು ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಎಂದರೆ ನಾನು ಇರೋದು ನನ್ನ ಬರ್ತ್ ಪ್ಲೇಸು ಚೆನ್ನೈ ನಮ್ಮ ನೇಟಿವ್ ಮ್ಯಾಂಗ್ಳೂರ್ ಈಗ ತೆಲುಗುನಲ್ಲಿ ನಾನು ಹಂಡ್ರೆಡ್ ಹಂಡ್ರೆಡ್ ಪಿಚಸ್ ಅಬೋ ಹೀರೋ ಮಾಡಿದ್ದೇನೆ ತಮಿಳ್ ಕನ್ನಡ ಎಲ್ಲ ದೇವರ ಆಶೀರ್ವಾದ ಸೊ ಇವತ್ತು ಕೂಡ ನಾನು ಮಾಡ್ತಾ ಮಾಡ್ತಾಯಿದ್ದೇನೆಂದರೆ ಅದು ನಿಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಸೊ ನಾನು ಸೆಲೆಕ್ಟ್ ಆಗಿದೆ ಯಾಕಂದರೆ ನಾನು ಮಾಡಿ ಈಗ ಮಾಡುವ ಕ್ಯಾರೆಕ್ಟರ್ಸ್ನಲ್ಲಿ ಯಾವ ಮೆಸೇಜ್ ಕೊಡಬೇಕು ಏ ವೆದರ್ ಇಟ್ ಈಸ್ ವಿಲನ್ ವಿಲನ್ನಲ್ಲಿ ನಾವು ಕೊಡುವ ಮೆಸೇಜು ಈಗ ನಡೆದಿರೋ ಸ್ಕ್ಯಾಮ್ಸ್ ಆ ಥರ ರೇಪುಟಿ ಆ ಥರ ನಾನು ಕೊಡುವ ಕ್ಯಾರೆಕ್ಟರ್ನಲ್ಲಿ ಮೆಸೇಜ್ ಲೇಟೆಸ್ಟ್ ಸ್ಕ್ಯಾಮ್ಸ್ ಯಾಕಂದರೆ ವಿಲೇಜ್ನಲ್ಲಿ ವಿಲೇ ಈ ಆ ಏರಿಯಾನಲ್ಲಿ ಅವ್ರಿಗೆ ಗೊತ್ತಾಗಬೇಕು ಆ ಥರ ಕ್ಯಾರೆಕ್ಟರ್ ಮಾಡ್ತೇನೆ ಅಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ನಾನು ಮಾಡೋದಿಲ್ಲ ಇದರಲ್ಲಿ ನಾನು ವಾಟ್ ಯು ಫೋನ್ ಒಂದು ಕನೆಕ್ಷನ್ ಒಂದು ಫಾದರ್ ಡಾಟರ್ಸ್ ಮೂರು ಜನ ಇದ್ದಾರೆ ಆ್ಯಂಡ್ ವೈಫ್ ಅಂಡ್ ಹಸ್ಬೆಂಡ್ ಆಮೇಲೆ ಒಂದು ಫ್ಲಾಶ್ ಬ್ಯಾಕ್ ಇದೆ ಅದರಲ್ಲಿ ಸನ್ ಸನ್ ಎಗೇನ್ಸ್ಟ್ ಫಾದರ್ ಅವರಿಗೆ ಗೊತ್ತಿಲ್ಲ ಏನು ಆಗಿದೆ ಗೊತ್ತಿಲ್ಲ ಸೀರಿಯಲ್ ಇದು ಸೀರಿಯಲ್ ಟ್ರೀಟ್ಮೆಂಟ್ ಬೇರೆ ಸಿನಿಮಾ ಟ್ರೀಟ್ಮೆಂಟ್ ಬೇರೆ ವೆಬ್ ಸೀರೀಸ್ ಟ್ರೀಟ್ಮೆಂಟ್ ಬೇರೆ ವೇ ಆಫ್ ಆ್ಯಕ್ಟಿಂಗ್ ಬೇರೆ ಎಲ್ಲ ಇದೆ ಅದು ನನಗೆ ಗೊತ್ತು ನನಗೆ ಬಟ್ ಕಂಟೆಂಟ್ ನನಗೆ ತುಂಬ ಇಷ್ಟ ಆಯಿತು ಯಾಕಂದರೆ ಇವತ್ತು ಮೇನ್ ಮೆಸೇಜ್ ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡುವುದು ಒಂದು ಫ್ಯಾಮಿಲಿ ಫಸ್ಟ್ ಕನೆಕ್ಷನ್ ಇರಬೇಕು ಇವತ್ತು ಫ್ಯಾಮಿಲಿ ಕನೆಕ್ಷನ್ ಇರೋದಿಲ್ಲ ಯಾಕಂದರೆ ಎಲ್ಲರೂ ಬ್ಯುಸಿಯಾಗಿದ್ದಾರೆ ಫಾದರ್ ಮದರ್ ಬ್ಯುಸಿಯಾಗಿದ್ದಾರೆ ಮಕ್ಕಳಿಗೆ ಯಾರು ಎಲ್ಲಿ ಪ್ರೀತಿ ಸಿಗ್ತದೆ ಅಲ್ಲಿ ಹೋಗ್ತಾ ಇದ್ದಾರೆ ಆಮೇಲೆ ಫಾದರ್ ಮದರ್ ಯಾರು ಮಾತು ಕೇಳೋದಿಲ್ಲ ಅವರು ಅವರು ಹಾಗೆ ಹೋಗಿದ್ದಾರೆ ಹೀಗೆ ಹೋಗಿದ್ದಾರೆ ಡ್ರಗ್ಸ್ಗೋಗಿದ್ದಾರೆ ಹೋಗಿದ್ದಾರೆ ಹೇಳಿದ್ರು ಸೊ ಕನೆಕ್ಟಿವಿಟಿ ಆ ಒಂದು ಕ್ಲೋಸ್ನೆಸ್ ಎಫೆಕ್ಷನ್ ಲವ್ ಇದರಲ್ಲಿ ಇದೆ ನಮ್ಮ ಕ್ಯಾರೆಕ್ಟರ್ನಲ್ಲಿ ವಿತ್ ದ ವೈಫ್ ಆ್ಯಂಡ್ ವಿತ್ ದ ಡಾಟರ್ಸ್ ಆ್ಯಂಡ್ ತ್ರೀ ಡಾಟರ್ಸ್ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟೀಸ್ ಆ್ಯಂಡ್ ಒಂದು ಒಳ್ಳೆ ಮ್ಯಾಟ್ರ್ ಇದೆ ಸೊ ಐ ಸೈಡ್ ಓಕೆ ಅದು ಇದೆ ಇವತ್ತು ನನ್ನ ಶೂಟಿಂಗ್ ಕಂಪ್ಲೀಟ್ ಆಯಿತು ಇನ್ನೊಂದು ಎರಡು ದಿವಸ ಬ್ಯಾಲೆನ್ಸ್ ಇದೆ ಹೊರಟು ಸೊ ಶೂಟಿಂಗ್ ಆಯಿತು ಸೊ ಇದರಲ್ಲಿ ಐ ಫೀಲ್ ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಎಲ್ರಿಗೆ ಇಟ್ ವಿಲ್ ಬಿ ಗುಡ್ ಎಲ್ಲರೂ ಅಪ್ರಿಷಿಯೇಟ್ ಆ್ಯಂಡ್ ಇನ್ನೊಂದು ನಾನು ನಮ್ಮ ಊರಿನಲ್ಲಿ ಎಲ್ಲರೂ ತುಳು ಪಿಕ್ಚರ್ ಮಾಡಲಿಲ್ಲ ಕನ್ನಡ ಪಿಕ್ಚರ್ ಮಾಡಲಿಲ್ಲ ನಾವು ತುಲುಗು ಸೀರಿಯಲ್ ಮಾಡಿದಿಲ್ಲ ಕನ್ನಡ ಸೀರಿಯಲ್ ಒಂದು ಕಂಪ್ಲೇಂಟ್ ಇದೆ ಸರಿ ಒಂದು ಸೀರಿಯಲ್ ಕನ್ನಡದಲ್ಲಿ ಮಾಡುವ ಎಲ್ಲರಿಗೆ ಕನೆಕ್ಟ್ ಮಾಡುವ ನಮ್ಮ ಊರವರಿಗೆ ಡೈಲಿ ಸಾಯಂಕಾಲ ಒಂದು ಏಟ್ ತರ್ಟಿ ಒಂದು ಸುಮ್ಮನ ನೋಡಬಹುದು ನಾನು ಆ ಥರ ಅದೊಂದು ರೀಸನ್ ಆ್ಯಂಡ್ ಸೀರಿಯಲ್ ಇವತ್ತು ಒನ್ ಈಸಿ ನಮಗೇನಾದರೂ ಒಂದು ಹಾಟ್ ಟಾಪಿಕ್ ಇಲ್ಲ ಏನಾದರೂ ಒಂದು ವಿಷಯ ಇದ್ದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಶೂಟ್ ಮಾಡ್ಬೋದು ಬಟ್ ಕ್ಯಾನ್ ನಾ ಡೂ ಇಟ್ ನ ಫಿಲ್ಮ್ ಫಿಲಿಮ್ ಒನ್ಸ್ ರೆಡಿ ಆದರೆ ನಾನು ಏನು ಮಾಡಲಿಕ್ಕಿಲ್ಲ ಸೊ ಅಡ್ವಾಂಟೇಜಸ್ ತುಂಬ ಅಡ್ವಾಂಟೇಜಸ್ ಇದೆ ರೀಚ್ ಇದೆ ಸೊ ಆ ಥರಲ್ಲೇ ನಾನು ಇದು ನಾನು ಆ್ಯಕ್ಸೆಪ್ಟ್ ಮಾಡಿದ್ದೇನೆ ಸೊ ಐ ಥ್ಯಾಂಕ್ ಪ್ರೀತಮ್ ಆ್ಯಂಡ್ ಮಿಸಸ್ ಪ್ರೀತಮ್ ಆಲ್ಸೋ ಸೊ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಮಾಡೋದು ನೋ ಕಂಪ್ಲೇಂಟ್ಸ್ ಎಲ್ಲ ಬ್ಯೂಟಿಫುಲಿ ಟ್ರೀಟೆಡ್ ದೊರೀವೆ ಆ್ಯಂಡ್ ಕಮ್ಮಿಂಗ್ ಟು ಆರ್ಟಿಸ್ಟ್ ನಾವು ಹೇಮಾ ಅವರು ದ ವೆರಿ ಸೀನಿಯರ್ ಆರ್ಟಿಸ್ಟ್ ಆ್ಯಂಡ್ ಹ್ಯಾಡ್ ವಂಡರ್ಫುಲ್ ಟೈಮ್ ವಿಸರ್ವ್ ಬಾಡಿ ಕೆಮಿಸ್ಟ್ರಿ ಆ್ಯಂಡ್ ಆ ರಿಲೇಷನ್ಶಿಪ್ ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಟೈಮ್ ಆಯಿತು ಆಮೇಲೆ ಕನೆಕ್ಟಿವಿಟಿ ವಾಸ್ ನೈಸ್ ಆ್ಯಂಡ್ ಆಲ್ಸೋ ಮೂರ್ ಡಾಟರ್ಸು ಇಲ್ಲಿ ಕೂತಿದ್ದಾರೆ ಅವರು ಸೊ ಆ್ಯಂಡ್ ಆಲ್ ಎಡಿ ದೇ ಆಲ್ ಕೋಆಪರೇಟೆಡ್ ವೆರಿ ವೆಲ್ ಆ್ಯಂಡ್ ಇದೊಂದು ಒಳ್ಳೆಯ ಒಂದು ಫೀಲ್ ಇದೆ ಒಂದು ಫಾದರ್ ಮದರ್ ಡಾಟರ್ಸ್ ಫೀಲ್ ಇದೆ ಅದೇ ವಂಡರ್ಫುಲ್ ಆ್ಯಕ್ಟರ್ಸ್ ಆ್ಯಂಡ್ ಚಂದು ಸೊ ಚಂದು ಎಕ್ಸಲೆಂಟ್ ಆ್ಯಕ್ಟರ್ ನಾನು ನೋಡಿದ್ದೇನೆ ನನ್ನ ಆ್ಯಂಡ್ ಈಗ ತೆಲುಗಿನಲ್ಲಿ ಆಲ್ಸೋ ಇಸ್ ವೆರಿ ಬಿಸಿ ಆ್ಯಂಡ್ ಸ್ಪಾಂಟೇನಿಯಸ್ ಆ್ಯಕ್ಟ್ ಇವ್ರು ಏನು ಪ್ರಿಪರೇಷನ್ ಏನಿಲ್ಲ ಡೈಲಾಗ್ ಕೊಟ್ಟರೆ ಇಮ್ಮಿಡಿಯೇಟ್ಲಿ ಅವರು ಸ್ಪಾಂಟೇನಿಯಸ್ ಅವ್ರ ರಿಯಾಕ್ಷನ್ ಚೇಂಜ್ ಮಾಡೋದು ಅದಲ್ಲೂ ಇದು ಇದಲ್ಲ ಇದು ಸೊ ದೇವರ ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಕೊಟ್ಟಿದ್ದಾರೆ ಆ್ಯಂಡ್ ನಿಮ್ಮ ಆಶೀರ್ವಾದ ಬೇಕು ಡೆಫಿನೆಟ್ಲಿ ಇದೊಂದು ಒಳ್ಳೆ ನೀಟ್ ಇದಾಗ್ತದೆ ಆ್ಯಂಡ್ ಟೇಕಿಂಗ್ ವೈಸ್ ಆಲ್ಸೋ ಪ್ರೀತಮ್ ಅವರು ಒಳ್ಳೆ ಮಾಡ್ತಾರೆ ನೋ ಹರಿಬರಿ ಸೊ ಕ್ಲೀನ್ ಆ್ಯಂಡ್ ಮೇನ್ ಕ್ಯಾಮ್ರಾಮ್ಯಾನ್ ಪವನ್ ಆ್ಯಂಡ್ ಅವರು ಆಚಾರ್ಯ ನಾಗೇಶ್ ಆಚಾರ್ಯ ಇಬ್ಬರು ಡನ್ ಅ ವೆರಿ ಗುಡ್ ಜಾಬ್ ಆ್ಯಂಡ್ ನೋಡಿದೆ ನಾನು ಐ ಸೀನ್ ಲಾಟ್ ಆಫ್ ಸೊ ಪ್ರೊಡಕ್ಷನ್ ಸೈಡ್ನಲ್ಲಿ ಟೆಕ್ನಿಷಿಯನ್ ಸೈಡ್ನಲ್ಲಿ ಎಲ್ಲರೂ ದೇ ಆಲ್ ವರ್ಕ್ ವೆರಿ ಹಾರ್ಡ್ ಎಲ್ಲರೂ ದೆಫ್ ವರ್ಕ್ ವೆರಿ ಹಾರ್ಡ್ ಬಟ್ ಇದರಲ್ಲಿ ದೇ ಆರ್ ಗುಡ್ ಲಾಟ್ ಆಫ್ ಎಫರ್ಟ್ ಡ್ರೈವರ್ ಎಲ್ಲರಿಗೆ ಡ್ರೈವರಿಂದ ಡೈರೆಕ್ಟವರಿಗೆ ಥ್ಯಾಂಕ್ಸ್ ಆ್ಯಂಡ್ ಅವ್ ಟು ರಾಜ್ ಸರ್ ಆ್ಯಂಡ್ ಮೇಡಮ್ ನನಗೆ ಶಿಲ್ಪಾ ಅವರಿಗೆ ಥ್ಯಾಂಕ್ಸ್ ಆ್ಯಂಡ್ ಎಂಟ್ರಿಂಗ್ ಇನ್ ಟು ಸೀರಿಯಲ್ ಇದು ಫಸ್ಟ್ ಟೈಮ್ ನಾನು ಮಾಡೋದು ಸೊ ಎಲ್ಲರದ ಆಶೀರ್ವಾದ ಬೇಕು ಒಂದು ಒಳ್ಳೆ ಸೀರಿಯಲ್ ಸೊ ಫ್ಯೂಚರ್ನಲ್ಲಿ ಒಳ್ಳೆ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಇಲ್ಲ ಏನಾದರೂ ಒಂದು ಮೆಸೇಜ್ ಇರುವ ಒಂದು ಸೀರೆ ಇದ್ರೆ ಡೆಫಿನೆಟ್ಲಿ ಮತ್ತೆ ಮೆಜಾರಿಟೀಸ್ ದುಲೂ ಆರ್ ಕನ್ನಡ ಕೊಂಕಣಿ ಕೊಂಕಿ ವಾಟ್ ಅವರ್ ಇಟ್ ಇಸ್ ಯಾಕೆಂದರೆ ಆಲ್ ರೆಡನ್ ಡನ್ ನಾನು ಆಮ್ ಫ್ರಮ್ ಕರ್ನಾಟಕ ನಮ್ಮ ತಂದೆ ಅವರು ಕರ್ನಾಟಕ ಸೊ ಐ ಲವ್ ಕರ್ನಾಟಕ ಯಾಕಂದರೆ ಏನೋ ಪ್ರೆಸ್ ಮೀಟ್ಗೆ ನಾನು ಕರ್ನಾಟಕ ಹೇಳಿದ್ರು ಮಂಗಳೂರಿನಲ್ಲಿ ಮ್ಯಾಂಗ್ಳೂರಿನಲ್ಲಿ ನಾಲ್ಕೈದು ಭಾಷೆ ಇದೆ ತುಳು ಇದೆ ಕನ್ನಡ ಇದೆ ಕೊಂಕಣಿ ಇದೆ ಡೈರಿ ಇದೆ ಕೂರ್ಗಿ ಭಾಷೆ ಎಲ್ಲರೂ ಒಟ್ಟಿಗೆ ಇದೆ ಸೊ ಆ ಥರ ನಾವೆಲ್ಲ ಭಾರತ ದೇಶದಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕು ಆಲ್ ಟುಗೆದರ್ ಇರಬೇಕು ಇಟ್ಟಿ ಕ್ರೈಸಿಸ್ ಬಂದಿದೆ ಸೊ ಈ ಟೈಮ್ನಲ್ಲಿ ನಮ್ಮ ದೇಶಕ್ಕೆ ನಾವು ಮಾಡೋದು ಒಂದು ಓನ್ಲಿ ಬೀಂಗ್ ಗೆದರ್ ಮಿಕ್ಕ ವಿಷಯ ಎಲ್ಲ ಅವ್ರು ಮಾಡ್ತಾರೋ ಆರ್ಮಿ ಇದ್ದಾರೆ ನೇವಿ ಇದ್ದಾರೆ ಏರ್ಪೋರ್ಟ್ಸ್ ಇದ್ದಾರೆ ಗೌರ್ಮೆಂಟ್ ಇದ್ದಾರೆ ನಾವೆಲ್ಲರೂ ವಿ ಹ್ಯಾವ್ ಟು ಬಿ ಗೆದರ್ ವಿ ಹ್ಯಾವ್ ಟು ಫೈಟ್ ಫಾರ್ ರೈಟ್ಸ್ ಯಾಕಂದರೆ ಇದು ನಮ್ಮ ಊರು ನಮ್ಮ ದೇಶ ಇದು ಸೊ ಎಲ್ಲರೂ ಈ ಟೈಮ್ನಲ್ಲಿ ಸ್ವಲ್ಪ ಎಲ್ಲರೂ ಬೇರೆ ಏನಾದರೂ ಬಿಸಿ ಆದರೆ ಈ ವಿಷಯದಲ್ಲಿ ಸ್ವಲ್ಪ ಇರಬೇಕು ಆಗಿರಬೇಕು ಪ್ರೆಸ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಫೋಟೋಗ್ರಾಫರ್ಸ್ ಎಲ್ಲರಿಗೆ ನಮಸ್ಕಾರ ಯು ಗುಡ್ ನನ್ನ ಪಾತ್ರ ಇದರಲ್ಲಿ ಪೂರ್ಣಿಮಾ ಅಂತ ಸುಮನ್ ಸರ್ ವೈಫ್ ರೋಲ್ ಮಾಡ್ತಾ ಇದ್ದೀನಿ ಅಂದ್ರೆ ಇದರಲ್ಲಿ ನನಗೆ ಮೂರ್ ಜನ ಮಕ್ಕಳು ನಾನು ಸುಮನ್ ಸರ್ ಎರಡನೇ ಫೈ ವೈಫ್ ಇದ್ರಲ್ಲಿ ಆ ಯೂಶಲಿ ಎರಡನೇ ವೈಫ್ ಅಂದ್ರೆ ಮ ತಾಯಿ ತುಂಬಾ ಕೆಟ್ಟೋಳಿರ್ತಾಳೆ ಇರ್ತಾಳೆ ತೋಟ ಹೆಂಡತಿ ಮಕ್ಕಳ ಜೊತೆ ಕೆಟ್ಟಾಗಿ ನಡ್ಕೋತಾ ಇರ್ತಾಳೆ ಅಂತೆಲ್ಲ ಇದೆ ಬಟ್ ಇದನ್ನಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ ಪಾತ್ರ ಅಂದ್ರೆ ಅಹ್ ಅವ್ರ ಅಂದ್ರೆ ಶಿವರಾಜ್ ಅರಸ್ನ ನನ್ನ ಮಗ ಅಂತಾನೆ ನಾನು ಭಾವಿಸ್ತಾ ಇರ್ತೀನಿ ಬಟ್ ಅವರು ಅವ್ರಿಗೆ ನನ್ ಕಂಡ್ರೆ ಆಗ್ತಾ ಇರಲ್ಲ ಯಾಕೆ ಅಂತ ಇನ್ನು ಗೊತ್ತಿಲ್ಲ ಒಂಥರ ವೆರಿ ಹೋಮ್ಲಿ ಹೌಸ್ ವೈಫ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇರ್ತೀನಿ ಗಂಡನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ ನಮ್ಮ ಗಂಡ ಹೆಂಡತಿ ನಡುವೆ ಆ ಕೆಮಿಸ್ಟ್ರಿ ಏನಿದೆ ತುಂಬಾ ಚೆನ್ನಾಗಿದೆ ಆಮೇಲೆ ಸುಮನ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ ಈಸ್ ಅನ್ ಎಕ್ಸಲೆಂಟ್ ಆರ್ಟಿಸ್ಟ್ ಅಂದ್ರೆ ನನಗೆ ವರ್ಡ್ಸ್ ಇಲ್ಲ ಅದ್ ಹೌ ಲಿ ಐ ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು ಚೆನ್ನಾಗಿದೆ ಟ್ರ್ಯಾಕ್ಸ್ ಇದೆ ಇದ್ರಲ್ಲಿ ಬೇರೆ ಬೇರೆ ಟ್ರ್ಯಾಕ್ಸ್ ಇದೆ ಎಲ್ರು ಹೇಳೋ ಹಾಗೆ ನಾನೇನು ಹೆಚ್ಚು ಹೇಳ್ಬೇಕಾಗಿಲ್ಲ ಇವಾಗ ಎಲ್ರು ಮಾತಾಡಿತು ಒಳ್ಳೆ ಟೀಮು ನನಗೆ ಸ್ಟಾರ್ ಸುವರ್ಣದಲ್ಲಿ ಹಿಂದೆ ಒಂದು ಸೀರಿಯಲ್ ಬಂದಿತ್ತು ನಾನು ಶಿಲ್ಪಾ ಮ್ಯಾಮ್ ಹತ್ರ ಡಿಸ್ಕಸ್ ಮಾಡಿದೆ ಇದನ್ನ ನಾನು ಹೇಳಿದೆ ಇಲ್ಲ ಮ್ಯಾಮ್ ನಾನು ಇದೇ ಮಾಡ್ತೀನಿ ಪಾತ್ರ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಅವರು ತಕ್ಷಣ ಒಪ್ಕೊಂಡ್ರು ಅಂದ್ರೆ ಬಿಕಾಸ್ ಆಫ್ ಶಿಲ್ಪಾ ಮ್ಯಾಮ್ ನಿಜವಾಗ್ಲೂ ಇದು ಮಾಡಕ್ ಆಯ್ತು ಐ ಆಮ್ ಸೋ ಲಕ್ಕಿ ದಟ್ ಐ ಸೆಲೆಕ್ಟೆಡ್ ದಿಸ್ ಮ್ಯಾನ್ ಐ ರಿಯಲಿ ಗ್ರೇಟ್ಫುಲ್ ನಾನು ರಾಜ್ ಸರ್ಗೂ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸೀರಿಯಲ್ ಟೀಮ್ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂಥರ ತುಂಬಾ ಎಕ್ಸಲೆಂಟ್ ಟೀಮ್ ಪ್ರೀತಮ್ ಸರ್ ಬಗ್ಗೆ ಏನು ಹೇಳಬೇಕಾಗೇ ಇಲ್ಲ ಎಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ನಡ್ಸೋದು ತುಂಬಾ ಈಸಿ ಕೆಲಸ ಅಲ್ಲ ನಾನಾ ತರಹದ ಪ್ರೆಷರ್ ಗಳಿರುತ್ತೆ ಎಲ್ಲ ಕಡೆ ಕಿವಿ ಕೊಡ್ಬೇಕಾಗತ್ತೆ ಬಟ್ ಇನ್ಸ್ಪೈಟ್ ಆಫ್ ಎವ್ರಿಥಿಂಗ್ ಅವರು ಯಾವತ್ತೂ ಸೆಟ್ ನಲ್ಲಿ ಕೂಗಾಡಿದ್ದು ಕಿರ್ಚಾಡಿದ್ದು ಒಬ್ಬರ ಬಗ್ಗೆ ಇಲ್ಲವೇ ಇಲ್ಲ ಅಷ್ಟ ಆರಾಮಾಗಿ ಕೆಲಸ ಮಾಡ್ಕೊಂಡ್ ಅವರು ನಮ್ನೆಲ್ಲ ಆರಾಮಾಗಿ ಅಂದ್ರೆ ಯಾರು ಒಂಥರ ಬೇಜಾರು ಮಾಡ್ಕೊಳ್ಳೇಬಾರ್ದು ಬಾರ್ದು ಹಂಗೆ ಇರುತ್ತೆ ನಮ್ಗುನು ಹಂಗೆ ಅನ್ಸತ್ತೆ ಅಂದ್ರೆ ಅಹ್ ಇಷ್ಟು ವರ್ಷ ಕೆಲ್ಸ ಮಾಡಿ ಅಹ್ ಇಷ್ಟ ಆರಾಮಾಗಿದ್ರೆ ಅಯ್ಯೋ ಇಲ್ಲ ಇರ್ ಇರ್ಲಿ ಪದ ಇಲ್ಲ ಇನ್ ಸ್ವಲ್ಪ ಲೇಟ್ ಆಗದ ಪರವಾಗಿಲ್ಲ ಮಾಡೋಣ ಕೆಲ್ಸ ಮಾಡೋಣ ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಅಂತ ನಮ್ಗೂ ಹಂಗೆ ಅನ್ಸತ್ತೆ ಸೊ ಓವರ್ ಆಲ್ ತುಂಬ ಒಳ್ಳೆ ಟೀಮು ಒಳ್ಳೆ ಕತೆ ಈಗ ಬೇರೆ ಕಡೆ ಎಲ್ಲ ನೀವು ಜಾಸ್ತಿ ನೋಡಿರ್ಬೋದು ಬರೀ ಲವ್ ಸ್ಟೋರಿ ಆ ತರ ಇರುತ್ತೆ ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ ಫ್ರೆಂಡ್ಶಿಪ್ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅದು ಫ್ರೆಂಡ್ಶಿಪ್ ಇವಾಗ ಮತ್ತೆ ಹೋಗಿದೆ ಎಲ್ಲ ಕಡೆ ಸೊ ಇದು ಈ ಈ ಸೀರಿಯಲ್ ಹೈಲೈಟ್ ಅಂತಾನೆ ಹೇಳ್ಬೋದು ಆಲ್ ತುಂಬಾ ಖುಷಿ ಆಗಿದ್ದೀನಿ ಐ ರಿಯಲಿ ಗ್ರೇಟ್ಫುಲ್ ಟು ಸ್ಟಾರ್ ಸುವರ್ಣ ಅಂಡ್ ಪ್ರೀತಮ್ ಸರ್ ಚಂದುಗೌಡ ಚಂದುಗೌಡ ಕಾವ್ಯ ಕಾವ್ಯ ಜೊತೆ ನಾನು ಕೆಲಸ ಹುಡುಗಿ ಎಕ್ಸಲೆಂಟ್ ಖುಷಿ ಆಗತ್ತೆ ಎಲ್ಲರ ಜೊತೆ ಕೆಲಸ ಮಾಡಕ್ಕೆ ಇಷ್ಟ್ರೇ ಹೇಳಕ್ ಇಷ್ಟಪಡ್ತೀನಿ ಬಂದಿರೋ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಈ ಅವಕಾಶ ಕೊಟ್ಟ ಸ್ಟಾರ್ ಸುವರ್ಣಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ಈ ಸ್ಟಾರ್ ಜೊತೆ ನನ್ನದು ಜರ್ನಿ ನಾನು ಎರಡು ಸಾವಿರದ ಮೂರರಲ್ಲಿ ಹಿಂದಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡುವಾಗ ಫಸ್ಟ್ ಸ್ಟಾರ್ ಪ್ಲಸ್ ಇಂದ ಶುರು ಮಾಡಿರೋದು ಸೊ ಇವತ್ತಿಗೂ ಆ ಜರ್ನಿ ಕಂಟಿನ್ಯೂ ಆಗಿದೆ ಈಗ ಸ್ಟಾರ್ ಸುವರ್ಣ ರಾಜ್ ಸರ್ ಶಿಲ್ಪ ಮೇಡಮ್ ಕುಟ್ಟಿ ಸರ್ ಸುಷ್ಮಾ ಮೇಡಮ್ ಎಲ್ಲರೂ ತುಂಬಾ ಸಪೋರ್ಟ್ ಅಂದರೆ ಒಂದು ಖುಷಿ ಏನಂದ್ರೆ ಈ ಚಾನಲ್ ಅಲ್ಲಿ ಪ್ರೊಡ್ಯೂಸರ್ಸ್ನ ತುಂಬಾ ಸಪೋರ್ಟ್ ಮಾಡ್ತಾರೆ ಆದರೆ ಪ್ರೊಡ್ಯೂಸರ್ಸ್ ಓಕೆ ಒಂದು ಶೋ ಏನು ಸಮಸ್ಯೆ ಆಯ್ತು ಕೈ ಬಿಡಲ್ಲ ಅಂದ್ರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ ಖುಷಿ ವಿಚಾರ ಸೊ ಆಸ್ ಎ ಡೈರೆಕ್ಟರ್ ಆಗಿ ಆರನೇ ಶೋ ಈ ಚಾನೆಲ್ ಅಲ್ಲಿ ಸುಮನ್ ಸರ್ ಅವ್ರ ಜೊತೆ ನಾನೊಂದು ಸಿನಿಮಾ ವರ್ಕ್ ಮಾಡ್ತಿದ್ದೆ ಸೊ ಸೀರಿಯಲ್ ಮಾಡ್ತಾರ ಇಲ್ವಾ ಅನ್ನೋದು ನನ್ಗೊಂದು ಅಂದ್ರೆ ಹೇಗೆ ಕೇಳೋದು ಅನ್ನೋದೊಂದು ಇತ್ತು ಕೇಳಿದಾಗ ಅವ್ರು ನನಗೆ ಇಷ್ಟ ಹೇಳಿದ್ದು ನನಗೆ ಕತೆ ಕನ್ವಿನ್ಸ್ ಆದ್ರೆ ನಾನು ಖಂಡಿತ ಮಾಡ್ತೀನಿ ಅಂತ ಸೊ ಅವರು ಅಂದ್ರೆ ಮೇನ್ ಕಂಟೆಂಟ್ ನೋಡ್ತಾರೆ ಅದ್ ಇಷ್ಟ ಆದ್ರೆ ಖಂಡಿತವಾಗಿ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು ನಾನ್ ಕತೆ ಹೇಳಿದೆ ಅವ್ರಿಗೆ ತುಂಬಾ ಇಷ್ಟ ಆಯ್ತು ಜೊತೆಗೆ ಅವರ ವ್ಯಕ್ತಿತ್ವ ಅಂದ್ರೆ ನಾವೆಲ್ಲ ಕಲಿಯೋದು ತುಂಬಾ ಇದೆ ಅಂದ್ರೆ ತುಂಬಾ ಎತ್ತರದಲ್ಲಿದ್ದಾರೆ ಸೊ ತುಂಬಾ ಇದೆ ಕಲಿಯೋದು ಅವ್ರನ್ನ ನೋಡಿ ಜೊತೆಗೆ ನಮ್ಮ ಈ ಧಾರಾವಾಹಿ ಕೆಲಸ ಮಾಡಿರೋ ಎಲ್ಲ ನಮ್ಮ ಚಂದಗೌಡ ಅವರು ಕಾವ್ಯ ಹೇಮ ಅವರು ನಾಗೇಂದ್ರ ಪ್ರಶಾಂತ್ ಅವರು ಈಗ ಎಲ್ರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಸೊ ಎಲ್ಲರೂ ತುಂಬಾ ಸಪೋರ್ಟ್ ಆಗಿ ಪ್ರೀತಿನ ಮಾಡ್ತಿದ್ದಾರೆ ಸೊ ನನ್ನ ಪ್ರಕಾರ ಒಂದ್ ಶೋ ಹಿಟ್ ಆಗ್ಬೇಕಂದ್ರೆ ಎಲ್ರು ಪ್ರೀತಿಯಿಂದ ಮಾಡಿದ್ರೆ ನಾವು ವರ್ಕ್ ಆಗೋದು ಜೊತೆಗೆ ನನ್ನ ಟೆಕ್ನಿಷಿಯನ್ಸ್ ನಮ್ಮ ಎಕ್ಸಿಕ್ಯೂಟ ಪ್ರೊಡ್ಯೂಸರ್ ಸರ್ ನಮ್ಮ ನಿರ್ಮಾಪಕಿ ನನ್ನ ಸಿಂಚನ ನಮ್ಮ ಕ್ಯಾಮರಾಮನ್ ಪವನ್ ನಮ್ಮ ಎಲ್ಲಾ ನಿರ್ದೇಶನ ತಂಡ ಎಲ್ರು ದಿನೇಶ್ ಎಲ್ರು ಎಲ್ರಿಗೂ ಥ್ಯಾಂಕ್ಸ್ ಅಂತ ಹೇಳ್ತೀನಿ ಆ ಸ್ನೇಹದ ಕಡಲಲ್ಲಿ ಇದು ಒಂದು ಅಂದ್ರೆ ನಾರ್ಮಲ್ ಆಗಿ ನಾನು ಎಲ್ಲ ಸೀರಿಯಲ್ ನಮ್ದು ಲವ್ ಸ್ಟೋರಿ ಆತರ ಏನೋ ಒಂದು ಒಂದು ತತೆ ಮೇಲೆ ಹೋಗ್ತಿರುತ್ತೆ ಈ ಸೀರಿಯಲ್ ಏನಕ್ಕೆ ಡಿಫ್ರೆಂಟ್ ಅಂದ್ರೆ ಇಲ್ಲಿ ನನಗೂ ಇದು ಕತೆ ಕೇಳಿದಾಗ ತುಂಬಾ ಇಷ್ಟ ಆಗಿದೆ ಏನಂದರೆ ಇಲ್ಲಿ ಒಂದೇ ಕತೆ ಒಂದು ಹೀರೋ ಹೀರೋಯಿನ್ ಲವ್ ಸ್ಟೋರಿ ಆ ಥರ ಅಲ್ಲ ಇಲ್ಲಿ ಒಂದು ಅಪ್ಪ ಮಗನ ಬಾಂಧವ್ಯ ಇದೆ ಅಣ್ಣ ತಂಗಿಯರ ಒಂದು ಬಾಂಧವ್ಯ ಇದೆ ಸೊ ಈ ತರ ತುಂಬಾ ಲೇಯರ್ಸ್ ಇದೆ ಈ ಕಥೆಯಲ್ಲಿ ಎಪಿಸೋಡ್ ಏನೇನೆ ನಾರ್ಮಲ್ ಆಗಿ ಏನಾಗುತ್ತೆ ನಾವು ಸೀರಿಯಲ್ ಮಾಡೋದು ನಮ್ಮ ಮೇಲೆ ಕಂಪ್ಲೇಂಟ್ ಏನಿದೆ ಅಂದ್ರೆ ಮದುವೆ ಅಂದ್ರೆ ಒಂದು ವಾರ ತೋರಿಸ್ಬಿಡ್ತೀರಿ ಹದ್ದಿನ ತೋರಿಸ್ಬಿಡ್ತೀರಿ ಈ ತರ ಇರುತ್ತೆ ಆದ್ರೆ ಇಲ್ಲಿ ನಾವು ಫಸ್ಟ್ ಟೈಮ್ ಬರೀ ನಾಲ್ಕು ನಿಮಿಷದಲ್ಲಿ ಇಡೀ ಮದುವೆ ತೋರಿಸಿದೀವಿ ಅಂದ್ರೆ ನಾಲ್ಕು ನಿಮಿಷದೊಳಗೆ ಇಡೀ ಮದುವೆ ತೋರಿಸಿದೀವಿ ಸೊ ಒಂದು ಸ್ಪೆಷಲಿ ಯಾವತ್ತು ಸೀರಿಯಲ್ ಅಲ್ಲಿ ಒಂದು ಮದುವೆಗೆ ನಾರ್ಮಲ್ ಆಗಿ ನಾವು ಸಿನಿಮಾ ಹಾಡುಗಳನ್ನು ಬಳಸ್ತೀವಿ ಯಾವ್ದಕ್ಕೂ ಇಲ್ಲಿ ಕಂಪ್ಲೀಟ್ ಆಗಿ ನಾವು ಹೊಸ ಹಾಡು ಮಾಡಿ ಒಂದು ಇಡೀ ಮದುವೆ ಸಾಂಗ್ ಮಾಡಿದೀವಿ ಒಂದು ಹದಿನೈದು ಹದಿನಾರು ಲಕ್ಷ ಖರ್ಚು ಮಾಡಿ ಬರೀ ನಾಲ್ಕು ನಿಮಿಷಕ್ಕೆ ಇದೊಂದು ನನಗೂ ಖುಷಿ ಫಸ್ಟ್ ನಾವು ಒಂದು ನಾಲ್ಕು ನಿಮಿಷದಲ್ಲಿ ಮದುವೆ ಮುಗಿಸ್ ಮುಗಿಸಿದ ನಮಗೂ ಬರುತ್ತೆ ಅಂತ ಗೊತ್ತಾಗಿತ್ತು ನನಗೆ ಸೊ ಇನ್ನೊಂದು ಬಿ ಜಿ ಎಂ ನಾರ್ಮಲ್ ಆಗಿ ನಾವು ಸೀರಿಯಲ್ಗಳಿಗೆ ಸಿನಿಮಾ ಇದನ್ನೇ ಬಳಸ್ತೀವಿ ಇಲ್ಲಿ ಫಸ್ಟ್ ಟೈಮ್ ನಾವು ಸಿನಿಮಾ ಹತ್ರ ಬಿ ಜಿ ಎಂ ಮಾಡಿಸ್ತಿದ್ದೀವಿ ಈ ಸೀರಿಯಲ್ಗೆ ಇದೆಲ್ಲ ಕಾರಣ ಆಗಿದ್ದು ಸ್ಟಾರ್ ಸುವರ್ಣದಿಂದಾನೆ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ ನಾನು ಯಾವಾಗಲೂ ಒಂದು ಮಾತನ್ನು ಸಿಕ್ಕಾಬ ನಂಬ್ತೀನಿ ಒಬ್ಬ ಕಲಾವಿದನಿಗೆ ಎಷ್ಟೇ ಟ್ಯಾಲೆಂಟ್ ಇರ್ಬೋದು ಏನೇ ಇರ್ಬೋದು ಅದನ್ನು ತೋರಿಸೋದಕ್ಕೆ ಒಂದು ವೇದಿಕೆ ಬೇಕು ಆ ವೇದಿಕೆ ಕೊಟ್ಟಿದ್ದು ಸ್ಟಾರ್ ಸುವರ್ಣ ಆ್ಯಂಡ್ ಐ ಗ್ರೇಟ್ಫುಲ್ ವೆರಿ ಹಂಬಲ್ಡ್ ಅಬೌಟ್ ಇಟ್ ಸುಮ್ಮನೆ ಅಲ್ಲ ಆದ್ರೆ ಇದು ಮಾತಿಗೆ ಅಲ್ಲ ಏನಾಗುತ್ತೆ ಎಷ್ಟೋ ಜನ ಇವಾಗ ನಾನ್ ಬದುಕ್ತಿರೋದು ಕೋಟಿ ಜನರ ಕನ್ಸು ಅಂತಾನೆ ಹೇಳ್ಬೋದು ಬಿಕಾಸ್ ಐ ಆಮ್ ಆಲ್ವೇಸ್ ಈಗ ಅವ್ರು ಹೇಳಿದ್ರು ಹಿರಿತರೆ ಆಗ್ಲಿ ಕಿರಿತಾರೆ ಆಗಲಿ ಇಟ್ ಡಜೆಟ್ ಮೇಕ್ ಅ ಡಿಫರೆನ್ಸ್ ನಾನು ಸಿನಿಮಾ ಅಂತ ಏನ್ ಜಾಸ್ತಿ ಆಕ್ಟಿಂಗ್ ಮಾಡಲ್ಲ ಸೀರಿಯಲ್ ಅಂತ ಏನು ಕಮ್ಮಿ ಆಕ್ಟಿಂಗ್ ಮಾಡಲ್ಲ ಐ ಆಲ್ವೇಸ್ ಗಿವ್ ಮೈ ಬೆಸ್ಟ್ ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದ್ರಲ್ಲಿ ನಿಜವಾಗ್ಲೂ ಹೀರೋ ಹೀರೋಯಿನ್ ಅಂತ ಆಬ್ವಿಯಸ್ಲಿ ಜಸ್ಟ್ ತೆರೆ ಮೇಲೆ ನೈಬರು ಕಾಣ್ಬೋದು ಅಷ್ಟೇ ಟೈಟ್ಲ್ ಅಲ್ಲಿ ಬಟ್ ಮೀ ದ್ ಅ ಲಾರ್ಡ್ ಆಫ್ ಬ್ಯಾಕ್ ಗ್ರೌಂಡ್ ವರ್ಕ್ ದಟ್ ಗೋಸ್ ಇನ್ ಟು ಇಟ್ ರಾಮಾಯಣದಲ್ಲಿ ರಾವಣ ಇಲ್ಲ ಅಂದಿದ್ರೆ ರಾಮ ಹೈಲೈಟ್ ಆಗ್ತಿರ್ಲಿಲ್ಲ ಹಾಗೇನೆ ನಮ್ಮ ಸ್ಟಾರ್ ಸುವರ್ಣ ಸೀರಿಯಲ್ ಸೀರಿಯಲ್ ಅಲ್ಲಿ ಸಾಕಷ್ಟು ಎಲ್ಲಾ ಸೀರಿಯಲ್ ಹೇಳಿ ನಾನು ಇನ್ಫ್ಯಾಕ್ಟ್ ಮುಂಚೆ ಕೂಡ ಶಿಲ್ಪಾ ಮೇಮ್ ಹೇಳಿದ್ದೆ ಸ್ಟಾರ್ ಸುವರ್ಣದಲ್ಲಿ ಕಂಟೆಂಟ್ ವೈಸ್ ತುಂಬಾ ವರ್ಕ್ ಮಾಡ್ತಾರೆ ನಾವು ಏನಾಗುತ್ತೆ ಕತೆ ಅಂತ ಹೇಳಿದಾಗ ಈ ಒಂದು ಅರ್ಧ ಗಂಟೆ ಬ್ಲಾಕ್ ಬಸ್ಟ್ ಸಿನ್ಮಾ ಪ್ರತಿ ದಿನ ಒಂದು ಬ್ಲಾಕ್ ಬಸ್ಟ್ ಸಿನ್ಮಾ ಅಂತಲೇ ಹೇಳ್ಬೋದು ಯಾಕಂದ್ರೆ ಎಂಟೂವರೆಗೆ ಒಂಬತ್ತು ಗಂಟೆ ಏನು ನೋಡ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನ್ಮಾ ಅಂತಾನೆ ಆ ಆತರ ಒಂದು ಸೀರಿಯಲ್ ಕೊಡ್ತಾ ಇದೀವಿ ಆಮೇಲೆ ಒಂದು ಕತೆ ಅಂತ ಬಂದಾಗ ಬಹಳ ಒಂದು ಅದ್ಭುತವಾದ ಕತೆ ಹನ್ನೊಂದು ವರ್ಷ ಇಂಡು ದ ಇಂಡಸ್ಟ್ರಿ ಏನಾಗುತ್ತೆ ಒಂದು ಆಸೆ ಇರುತ್ತೆ ಈಗ ಡಿಫ್ರೆಂಟ್ ಆಗಿ ನಾವು ಮಾಡಬೇಕು ಆಮೇಲೆ ಕೆಲವರು ಇಷ್ಟೊಂದೇ ಹೇಳ್ತಾರೆ ಏ ಸೀರಿಯಲ್ ಅಲ್ವಾ ನೋ ಸೀರಿಯಲ್ ಅಂತ ಚಿಕ್ಕದ ನೋಡೋದೇ ಇಲ್ಲ ಅಥವಾ ಸ್ಮಾಲ್ ಸ್ಕ್ರೀನ್ ಅಂತ ಫಸ್ಟ್ ಆಫ್ ಆಲ್ ನಂಗೆ ಸ್ಮಾಲ್ ಸ್ಕ್ರೀನ್ ಟಾಗೆ ಇಷ್ಟ ಆಗ್ತಿಲ್ಲ ವೈಸ್ ಇಟ್ ಬಿಲ್ ಎಸ್ ಸ್ಮಾಲ್ ಸ್ಕ್ರೀನ್ ಅಂತ ನಾ ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ ನಾ ಇನ್ಫ್ಯಾಕ್ಟ್ ಕನೆಕ್ಟ್ ಆಗೋ ಥರ ಬಿಗ್ ಸ್ಕ್ರೀನ್ ಆಡಿಯನ್ಸ್ ಒಂದ್ಸಲ ಕನೆಕ್ಟ್ ಆಗಲ್ಲ ಟು ಬಿ ಹಾನೆಸ್ಟ್ ನನಗೆ ಇವತ್ತು ಏನೇನು ಅವಕಾಶ ಸಿಕ್ಕಿದೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅದೆಲ್ಲ ಓನ್ಲಿ ಅಂಡ್ ಓನ್ಲಿ ಇರ್ಬೇಕು ಅದು ಸ್ಮಾಲ್ ಸ್ಕ್ರೀನ್ ಐ ಆಮ್ ಆಲ್ವೇಸ್ ಗ್ರೇಟ್ಫುಲ್ ಅಬೌಟ್ ಇಟ್ ಆಮೇಲೆ ಪ್ರೀತಮ್ ಸರ್ ಸರ್ಬೇಕು ವಿಷಯ ಹೇಳಲೇಬೇಕು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ ಕಮರ್ಷಿಯಲ್ ಪ್ರೊಡ್ಯೂಸರ್ ಆಗಿ ಅವ್ರ ಲಾಕ್ ಇಲ್ಲ ಆಕ್ಚುಲಿ ಸೊ ಅವರು ಕಮರ್ಷಿಯಲ್ ಪ್ರೊಡ್ಯೂಸರ್ ಆಯ್ಕೆ ಅವ್ರ ಲಾಯಕ್ ಇಲ್ಲ ಅವರು ಇಸ್ ಅ ವೆರಿ ಪ್ಯಾಷನೆಟ್ ಪ್ರೊಡ್ಯೂಸರ್ ಅವರು ನಾಲ್ಕು ನಿಮಿಷ ಆದ ಸಾಂಗ್ ಹೇಳ್ತಿರಲ್ಲ ಮ್ಯಾಮ್ ಅದನ್ನೇ ಅವ್ರಿಗೆ ಮತ್ತೆ ಹೇಳ್ಬೇಕು ಅಂತ ಅನ್ಕೊಂಡೆ ಯಾರ್ದೋ ಮದುವೆಯಲ್ಲಿ ಸುಮ್ಮನೆ ಕುಣಿಸೋ ನನ್ನ ಚೆನ್ನಾಗಿ ಅವಳು ಅವಳ ಮದುವೆಯಲ್ಲಿ ನನ್ನ ಒಂದು ಬಾರ್ ಡ್ಯಾನ್ಸ್ ಅಂತ ಯೂಸ್ ಮಾಡ್ಕೊಂಡಿದ್ದಾರೆ ಅವರು ನಾಲ್ಕು ನಿಮಿಷ ಫುಟೇಜ್ ಹೋದ್ರು ಹದಿನೈದು ನಿಮಿಷ ಡ್ಯಾನ್ಸ್ ಆಡಿಸಿದ್ರು ಕೈಯಲ್ಲಿ ಆಮೇಲೆ ಐ ವಾಸ್ ಸೀಯಿಂಗ್ ಅಂದ್ರೆ ಹಿ ವಾಸ್ ಸೋ ಪ್ಯಾಷನ್ ಅಬೌಟ್ ಡೂಯಿಂಗ್ ಆಲ್ ದಿಸ್ ಅಂಡ್ ಅವರು ಒಂದು ಮೇಕಿಂಗ್ ಸ್ಟೈಲ್ ಅಂದಾಗ ಏನಾಗುತ್ತೆ ಎಂ ಸಿ ಒಬ್ರು ಡೈರೆಕ್ಟರ್ ವೈಸ್ ಈ ಕಾಲ್ ದ ಕ್ಯಾಪ್ಟನ್ ಆಫ್ ದ ಶಿಪ್ ತುಂಬಾ ಚೆನ್ನಾಗಿ ತೋರಿಸ್ಬೇಕು ಈ ಕತೆನ ನಮ್ಮ ಕಾಂಟ್ರಿಬ್ಯೂಷನ್ ಇಸ್ ಆಕ್ಚುಲಿ ವೆರಿ ಟೆನ್ ಪರ್ಸೆಂಟ್ ಅಷ್ಟೇ ಅಸ್ ಅನ್ ಆರ್ಟಿಸ್ಟ್ ನಾನಾಗಲಿ ಕಾವ್ಯಾಗ್ಲಿ ಸಮೀಪ ಆಗಲಿ ಎಲ್ಲರೂ ಇನ್ಫ್ಯಾಕ್ಟ್ ನಮ್ಮೆಲ್ಲರೂ ಟೆನ್ ಪರ್ಸೆಂಟ್ ಅಂದ್ರೆ ನೈಂಟಿ ಪರ್ಸೆಂಟ್ ಅವರದೇ ಕಾಂಟ್ರಿಬ್ಯೂಷನ್ ಅಂಡ್ ಇಸ್ ವೆರಿ ಪ್ಯಾಶನೇಟ್ ಅಬೌಟ್ ಡೂಯಿಂಗ್ ಅ ವೆರಿ ಗುಡ್ ಸೀರಿಯಲ್ ಅಂದರೆ ತುಂಬ ಚೆನ್ನಾಗಿ ಮೂಡಬು ಜನಕ್ಕೆ ಒಂದು ಒಳ್ಳೆ ಕತೆ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಈಸ್ ಅ ಟ್ಯಾಬ್ಲೆಸ್ ಜಾಬ್ ಈ ಸೀರಿಯಲ್ ಅಲ್ಲಿ ಅಡ್ವಾಂಟೇಜ್ ಏನು ಅಂದರೆ ವಿ ಹ್ಯಾವ್ ಅನ್ ಎಕ್ಸಲೆಂಟ್ ಟೆಕ್ನಿಕಲ್ ಟೀಮ್ ಸುಮನ್ ಸರ್ ಹೇಳ್ದಂಗೆ ಪವನ್ ಸರ್ ಆಗ್ಬೋದು ನಾಗೇಶ್ ಸರ್ ಆಗ್ಬಹುದು ಎಲ್ಲರೂ ವಿನಯ್ ಎವ್ರಿ ಬಡಿ ಇಸ್ ಲೈಕ್ ನೋ ಟು ದ ಪಾಯಿಂಟ್ ಇದೆಲ್ಲ ನಮಗೆ ಕಾಣ ಕಾಣಲ್ಲ ಬಿಕಾಸ್ ಎಲ್ಲರಿಗೂ ಏನಾಗುತ್ತೆ ಮೀಡಿಯಾದಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಹಿಂಗೆ ಕಾಣುತ್ತೆ ಬರೀ ಹೀರೋಯಿನ್ ಅಥವಾ ಆರ್ಟಿಸ್ಟ್ಗಳು ಕಾಣ್ತಾರೆ ಇಟ್ಸ್ ಅ ಲಾಡ್ ಆಫ್ ಎಫರ್ಟ್ಸ್ ಅಟ್ ಗೋಸ್ ಬಿಹೈಂಡ್ ಇಟ್ ಆ್ಯಂಡ್ ದೇ ಆರ್ ಆಲ್ ಆರ್ ಡೂಯಿಂಗ್ ಅ ವಂಡರ್ಫುಲ್ ಜಾಬ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ರಾಜ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ಮಿ ದಿಸ್ ಆಪರ್ಚುನಿಟಿ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಬಿಕಾಸ್ ಸ್ಟಾರ್ಸ್ ಒನ್ ಐ ಹೋಲ್ಡ್ ಅ ವೆರಿ ಸ್ಪೆಷಲ್ ಪ್ಲೇಸ್ ಬಿಕಾಸ್ ಐ ಶುಡ್ ನಾಟ್ ಬಿ ಟೆಲಿಂಗ್ ದಿಸ್ ಆನ್ ದಿಸ್ ಸ್ಟೇಜ್ ನನಗೆ ಒಂದು ಒಳ್ಳೊಳ್ಳೆ ಕಥೆಗಳನ್ನ ಅವರೇ ಒಂಥರ ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು ಅಂಡ್ ಫ್ಯಾಕ್ಟ್ ನನ್ನ ಜಡ್ಜ್ಮೆಂಟ್ ಕಿ ಐ ಬಿರ್ ಜಜ್ಮೆಂಟ್ ಇಸ್ ಬೆಟರ್ ಬಿಕಾಸ್ ನಾನ್ ಆಸ್ ಆಕ್ಟರ್ ಓನ್ಲಿ ಕ್ಯಾನ್ ಪರ್ಫಾಮ್ ಒನ್ ಪರ್ಟಿಕ್ಯುಲರ್ ಒಂದು ಲೆವೆಲ್ಗೆ ಅಂಡ್ ಸುಮನ್ ಸರ್ ಜೊತೆ ಫಸ್ಟ್ ಡೇ ಕಾಂಬಿನೇಷನ್ ಕೊಟ್ಟಿದ್ದಾರೆ ಅಟ್ ಲೀಸ್ಟ್ ಇಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆ ಆಕ್ಟಿಂಗ್ ಕೊಟ್ಟಿದ್ದಾರೆ ಫಸ್ಟ್ ಡೇ ಅವ್ರ ಜೊತೆ ಬರುತ್ತೆ ಸೀಮ್ ನಾನು ಹೆಂಗೆ ಮಾಡಲಿ ಸೀಮಾ ಅವರು ನೋಡಿದ ಕಾಲೆಲ್ಲ ಶಿವರ್ ಆಗ್ತದೆ ಬಟ್ ಸ್ಟಿಲ್ ಫಸ್ಟ್ ಡೇ ಅದೇ ಸೀನ್ ಅಂದ್ರೆ ಔಟ್ ಆಫ್ ದ ಬಾಕ್ಸ್ ಒಂದು ಫ್ರೆಶ್ ಕತೆ ಅಂತಾನೆ ಹೇಳ್ಬೋದು ಅವ್ರು ಹೇಳ್ದಂಗೆ ಆಗ್ಲೇ ಇದೊಂದು ಲವ್ ಸ್ಟೋರಿ ಅಲ್ಲ ಏನಾಗುತ್ತೆ ಎಲ್ಲದಕ್ಕೂ ಒಂದು ಬುನಾದಿ ಅಂತ ಬಂದ್ರೆ ಸ್ನೇಹನೇ ಅದರಿಂದನೇ ಎಲ್ಲ ಡೆವಲಪ್ ಆಗೋದು ನಮ್ಮ ತಂದೆ ತಾಯಿ ಜೊತೆನೂ ರಿಲೇಶನ್ಶಿಪ್ ಅಂತ ತಂದೆ ತಾಯಿಗೆ ಬಂದ್ರೆ ಬೇಸ್ಮೆಂಟ್ ಅಲ್ಲಿ ನೋಡೋದು ಸ್ನೇಹನೆ ಅದು ಅದರಿಂದ ಬೇರೆ ಎಲ್ಲಾ ಸಂಬಂಧಗಳು ಮೂಡ್ ಬರುತ್ತೆ ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ನಾವು ಲೀಸ್ಟ್ ಆರ್ಟಿಸ್ಟ್ ಹೇಳ್ಬೇಕು ಅಂದ್ರೆ ಬಿಕಾಸ್ ಇನ್ನೆಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೇಮಾ ಹ್ಯಾಸ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್ ಇವರೆಲ್ಲರೂ ಕೊಲ್ಯಾಟ್ರಲ್ ಎಫರ್ಟ್ ನಾನು ಹೈಲೈಟ್ ಹಾಕಿದ್ದೀನಿ ಅಷ್ಟೇ ಇನ್ನೇನಿಲ್ಲ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ವೇಸ್ ಸಪೋರ್ಟಿಂಗ್ ಮೇ ಹನ್ನೊಂದು ವರ್ಷ ಇಂಡಸ್ಟ್ರಿಲಿ ಬಿನ್ ಏಬಲ್ ಟು ಡು ಎಂಟರ್ಟೈನ್ ಯು ಖಂಡಿತ ಇದೇ ನಿಟ್ಟಲ್ಲಿ ನಾನು ಮಾಡ್ತಿರ್ತೀನಿ ನಾನು ಆ ಇರೋ ವರ್ಷ ದಿನ ಮೇಕ್ ಶೋರ್ ದಟ್ ಎಂಟರ್ಟೈನ್ ಎವ್ರಿ ಬಡಿ ಇನ್ ಅ ವೆರಿ ಗುಡ್ ವೇ ಥ್ಯಾಂಕ್ ಯು ಪಲ್ಲವಿ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ಇದು ಥ್ಯಾಂಕ್ ಯು ಫಾರ್ ಸುವರ್ಣ ಚಾನಲ್ ನನ್ನನ್ನ ಇದಕ್ಕೆ ಕಾಸ್ಟ್ ಮಾಡಿದ್ದಕ್ಕೆ ಒಂದು ವರ್ಷದಿಂದ ನನ್ನನ್ನು ಕೇಳಿ ಕೇಳಿ ಕೊನೆಗೆ ಸ್ನೇಹದ ಕಡಲಲ್ಲಿ ಇಟ್ ಹ್ಯಾಪಿಂಡ್ ತುಂಬ ಖುಷಿ ಆಗುತ್ತೆ ಎಲ್ಲದರಲ್ಲೂ ಕತೆ ತುಂಬ ಚೆನ್ನಾಗಿದ್ರೆ ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಆಗಲ್ಲ ಆ್ಯಕ್ಚುಲಿ ಸ್ಟೋರಿ ತುಂಬಾ ಚೆನ್ನಾಗಿದೆ ಸೊ ನಾವಿಬ್ರು ಹೌದು ಸೊ ಸ್ಟೋರಿನೇ ಹೀರೋ ಹೀರೋಯಿನ್ ಅಂತ ಹೇಳ್ಬೋದು ಮತ್ತೆ ಈ ಥ್ಯಾಂಕ್ ಯು ಸೋ ಮಚ್ ಸರ್ ಪ್ರೀತಮ್ ಸರ್ಗೆ ನಾನು ಇಷ್ಟು ಕೂಲ್ ಡೈರೆಕ್ಟರ್ನ ಇದುವರೆಗೂ ನೋಡೇ ಇಲ್ಲ ಅಷ್ಟೇ ನಿಧಾನವಾಗಿ ಆರಾಮಾಗಿ ಕಂಫರ್ಟಬಲ್ ಆಗಿ ಇರ್ತಾರೆ ಸೆಟ್ ಅಲ್ಲಿ ಅಂಡ್ ಸುಮನ್ ಸರ್ ಜೊತೆ ಈಗ ಅಷ್ಟೇ ನನ್ನ ಮೊನ್ನೆ ಒಂದ್ ಸೀನ್ ಆಯ್ತು ಅವ್ರ ಜೊತೆ ಆಕ್ಟ್ ಮಾಡಕ್ಕೆ ಆಕ್ಚುಲಿ ಈ ತರ ಒಂದ್ ಐಕಾನಿಕ್ ಆಕ್ಟರ್ ಜೊತೆ ಕೆಲಸ ಮಾಡೋದು ಪುಣ್ಯ ಅಂತ ಅನ್ಸತ್ತೆ ಅಂಡ್ ಇದ್ರಲ್ಲಿರೋ ಕಾಸ್ಟ್ ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ಮತ್ತೆ ಅಷ್ಟೇ ಚೆನ್ನಾಗಿ ಯಾರಾದ್ರೂ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಮ್ಗೆ ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಮಾಡೋದಕ್ಕೂ ಸಾಧ್ಯ ಸಮೀಪ ಅವ್ರ ಬಗ್ಗೆ ಹೇಳ್ಬೇಕು ಸೊ ಅವರು ಆ ಖಳನಾಯಕ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೊ ನಾನು ಎಫರ್ಟ್ ಎಲ್ಲ ಏನಾದ್ರು ಆಕ್ಟ್ ಮಾಡ್ತೀನಿ ಅಂದ್ರೆ ಅವ್ರು ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ ಚಂದು ಅವ್ರು ಕೂಡ ಅಷ್ಟೇ ಅಂಡ್ ಈ ಸ್ಟೋರಿ ಏನಂದ್ರೆ ನಾನು ಇಲ್ಲಿವರೆಗೂ ಆಕ್ಟ್ ಮಾಡಿರೋ ಸೀರಿಯಲ್ಸ್ ಹೇಗಿತ್ತು ಅಂದ್ರೆ ಒನ್ ಟ್ರ್ಯಾಕ್ ಇರುತ್ತೆ ಅಂದ್ರೆ ಎಲ್ಲ ಒಂದೇ ಮನೆಯಲ್ಲಿ ನಡೆಯೋದು ಆ ತರ ಇರ್ತಿತ್ತು ಆ ಇದ್ರಲ್ಲಿ ಹೆಂಗಂದ್ರೆ ಎಲ್ರದು ಈಕ್ವಲ್ ರೋಲ್ ಇದೆ ಬರೀ ಹೀರೋ ಹೀರೋಯಿನ್ ಅಷ್ಟೇ ಜಾಸ್ತಿ ಇಲ್ಲ ಸೊ ಎಲ್ಲಾ ಪಾತ್ರಧಾರಿಗಳಿಗೂ ಅಷ್ಟೇ ಪ್ರಮುಖವಾದ ಏನಿದೆ ಸ್ಕ್ರೀನ್ ಸ್ಪೇಸ್ ಇದೆ ಸೊ ತುಂಬಾ ಖುಷಿ ಆಗುತ್ತೆ ಈ ತರ ಅವಕಾಶ ಎಲ್ರಿಗೂ ಸಿಗ್ಬೇಕು ಅಂಡ್ ನನ್ಗೆ ಇದ್ರ ಮೇಲೆ ತುಂಬಾ ಹೋಪ್ಸ್ ಇದೆ ಸ್ನೇಹದ ಕಡೆಯಲ್ಲಿ ಬಿಗ್ ಹಿಟ್ ಆಗುತ್ತೆ ಅಂತ ನಿಮಗೆ ಹೋಗ್ಸಿದೆ ನನಗೆ ಕನ್ಫರ್ಮೇಶನ್ ಇದೆ ಚೆನ್ನಾಗಿ ಆಗುತ್ತೆ ಬಿಕಾಸ್ ಹೇಳ್ತಾ ಇದ್ದಾರೆ ಇಟ್ಸ್ ಆಲ್ ಅಬೌಟ್ ಕಂಟೆಂಟ್ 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 ಅಂಡ್ ಸು ಸ್ಟಾರ್ ಸುವರ್ಣ ಹ್ಯಾಸ್ ಆಲ್ವೇಸ್ ಇನ್ ವರ್ಕಿಂಗ್ ಕಂಟೆಂಟ್ ಬಹುಶಃ ಸುಮಾರು ಜನಕ್ಕೆ ಅದು ಗೊತ್ತಿಲ್ವೇನೋ ಒಂದ್ಸಲ ನೀವು ಕ್ಲೋಸ್ ಅಪ್ ಫಾಲೋ ಅಪ್ ಆದ್ರೆ ಎಲ್ಲಾ ಸೀರಿಯಲ್ ಅಲ್ಲೂ ನಮ್ ಸೀರಿಯಲ್ ಮಾತ್ರ ಅಂತಲ್ಲ ಎಲ್ಲಾ ಸೀರಿಯಲ್ ಅಲ್ಲೂ ಕಂಟೆಂಟ್ ವೈಸ್ ವಿ ಆರ್ ಡೂಯಿಂಗ್ ಅನ್ ಅಬ್ಸುಲೂಟ್ ಫ್ಯಾಂಟಾಸ್ಟಿಕ್ ಜಾಬ್ ನಾವು ಅವ್ರು ಹೇಳಿದಂಗೆ ನಮ್ಮಿಬ್ಬರಿಗೆ ಈ ಪಾತ್ರ ಸಿಕ್ಕಿರೋದು ನಮ್ಮ ಲಕ್ ಐ ಥಿಂಕ್ ಶುಡ್ ಬಿ ರಿಯಲಿ ಥ್ಯಾಂಕ್ ಟು ಶಿಲ್ಪಾ ಮ್ಯಾಮ್ ಬಿಕಾಸ್ ಆಮೇಲೆ ನೀವು ಅನ್ಕೊಂಡಾಗೆ ಅವರೇ ಸುಮ್ಮನೆ ಕ್ಯಾಶ್ ಮಾಡಲ್ಲ ಅವ್ರ ಅಮೌಂಟ್ ಆಫ್ ಹೋಮ್ ವರ್ಕು ಅವ್ರ ಅಮೌಂಟ್ ಆಫ್ ಹೊಡೆಯೋಕೆ ಹೋದಾಗ ಡಿಗಿಂಗ್ ರಿಸರ್ಚ್ ಮಾಡ್ತಾರಲ್ಲ ಶಿ ಇಸ್ ವೆರಿ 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 ಸ್ಮಾರ್ಟ್ ಐ ಆಮ್ ಶೋರ್ ಇದರಿಂದ ಸಾಕಷ್ಟು ಡಿಸ್ಕಶನ್ ನಡೆದಿರುತ್ತೆ ಪ್ರತಿ ವಾರ ನೀವೇ ಸೀರಿಯಲ್ ನೋಡ್ತೀರಾ ಫಾರ್ ಎಕ್ಸಾಂಪಲ್ ಮಾತು ಹೇಳಿಲ್ಲ ಪ್ರತಿ ವಾರ ಡಿಸ್ಕಷನ್ಸ್ ಅವ್ರು ಏನಾಗುತ್ತೆ ಅದ್ರ ಬಗ್ಗೆ ಒಂದು ಸಣ್ಣ ಜಲಕ್ ಹೇಳಿದ್ರು ಪ್ರೀತಮ್ ಸರ್ ಅದಕ್ಕೆ ಹೇಳಿ ನನಗೆ ಇನ್ಫ್ಯಾಕ್ಟ್ ಆಸ್ ಅನ್ ಆರ್ಟಿಸ್ಟ್ ನಾವೇ ಹೇಳ್ಕೊತೀವಿ ಜಾಸ್ತಿ ಕೆಲಸ ಮಾಡ್ತಿದ್ದೀವಿ ಇಲ್ಲ ತೆರೆ ಮೇಲೆ ಕಾಣೋ ಅಷ್ಟು ಹೊತ್ತು ಮಾತ್ರ ಕಾಣಿಸ್ತೀವಿ ನಿಮಗೆ ಅದರಿಂದ ಸಾಕಷ್ಟು ವರ್ಕ್ ಹೋಗುತ್ತೆ ದೀಸ್ ಗೈಸ್ ಜಾಬ್ ಆ್ಯಂಡ್ ಒಳ್ಳೆ ಅಭಿರುಚಿ ಇದೆ ಸೊ ಅವ್ರೈಟಲ್ ಟ್ರ್ಯಾಕ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ತುಂಬಾ ಮೀನಿಂಗ್ ಫುಲ್ ಆಗಿದೆ ಅಂಡ್ ಅವ್ರೆ ಕ್ಲಾರಿಟಿ ಇದೆ ಅವ್ರು ಏನ್ ಮಾಡ್ತಿದ್ದೀನಿ ಕೆಲಸ ಅನ್ನೋದ್ರ ಬಗ್ಗೆ ಸೊ ಅದು ತುಂಬಾ ಖುಷಿ ಆಗುತ್ತೆ ಈ ತರ ಡೈರೆಕ್ಟರ್ ಜೊತೆ ಈ ತರ ಟೀಮ್ ಜೊತೆ ವರ್ಕ್ ಮಾಡೋದು ಥ್ಯಾಂಕ್ ಯು ಸೋ ಮಚ್ ಸರ್